ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಬಲ ನೀಡುತ್ತಿರುವ ನಿಮಗೆಲ್ಲ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಪ್ರಾರಂಭಿಸ್ತೀನಿ. ಎರಡು ಪ್ರಮುಖ ಸುದ್ದಿಗಳಿವೆ, ಅದರ ಕುರಿತು ಈ ಬೆಳಗ್ಗೆ ನಾನು ಮಾತನಾಡ್ತೀನಿ. ನನ್ನ ಅಭಿಪ್ರಾಯ ಏನಿದೆ ಅನ್ನೋದನ್ನು ಹೇಳ್ತೀನಿ. ಹಾಗೆಯೇ ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡುವುದು ನನ್ನ ಪ್ರಯತ್ನ. ಪತ್ರಿಕೋದ್ಯಮಿ ಮಾಡಬೇಕಾದ್ದು ಅದೇನೆ. ಆತ ಕೇವಲ ಯಾವ ಒಂದು ಸರ್ಕಾರ ಇದೆಯೋ ಅದರ ಲೌಡ್ ಸ್ಪೀಕರ್ ಆಗಬಾರ್ದು. ಅದನ್ನು ಮೀರಿ ಒಂದು ಪ್ರತಿಪಕ್ಷದಂತೆ ಮಾಧ್ಯಮಗಳು ಕೆಲಸ ಮಾಡಬೇಕು. ಅದನ್ನು ನಂಬಿದವನು ನಾನು. ನಾನು ಮೋದಿ ಸರ್ಕಾರವನ್ನು ಟೀಕಿಸ್ತಾ ಇದ್ದರೆ ಯಾಕೆಂದರೆ ಅವರು ಅಧಿಕಾರದಲ್ಲಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅವರ ತಪ್ಪುಗಳನ್ನು ಎತ್ತಿ ತೋರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ಮೂಲಕ ಮಾತ್ರ ಜನತಂತ್ರ ಉಳಿಯೋದಕ್ಕೆ ಸಾಧ್ಯ. ಇವತ್ತಿನ ಎರಡು ಪ್ರಮುಖ ಸುದ್ದಿಗಳು. ಅದರಲ್ಲಿ ಮೊದಲನೇದಾಗಿ ಗೌರವಾನ್ವಿತ ಈಶ್ವರಪ್ಪನವರು, ಫಾರ್ಟಿ ಪರ್ಸೆಂಟ್ ಈಶ್ವರಪ್ಪನವರು, ಅಥವಾ ಮನೆಯಲ್ಲಿ ಏನು counting machine, note counting machine ಇಟ್ಟುಕೊಂಡಂಥ ಈಶ್ವರಪ್ಪನವರು, ಈ ಸಂತೋಷ್ ಪಾಟೀಲ್ ಅವರ ಆತ್ಮಹತ್ಯೆ ಪ್ರಕರಣದಲ್ಲಿ ಅವರ ಪಾತ್ರ ಇಲ್ಲ ಅಥವಾ ಅವರ ಪಾತ್ರ ಇದ ಇದೆ ಅನ್ನುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂಥೇಳಿ ಬಿ ರಿಪೋರ್ಟ್ ಹಾಕಿದೆ ಉಡುಪಿ ಪೊಲೀಸರು. ಸೊ ಇದೇನು ಅನಿರೀಕ್ಷಿತ ಆಗಿರಲಿಲ್ಲ. ಏನು ಪೊಲೀಸರು ಈ ಪ್ರಕರಣದ ತನಿಖೆ ಎತ್ತಿಕೊಂಡಾಗಲೇ ಇದು ಹೀಗೆ ಬರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತು. ಆದ್ದರಿಂದ ಇದು ಆಶ್ಚರ್ಯವನ್ನಾಗಲಿ ಆಘಾತವನ್ನಾಗಲಿ ಉಂಟು ಮಾಡಬೇಕಾಗಿಲ್ಲ. ಆದರೆ ಅದು ನಮ್ಮನ್ನು ಚಿಂತನೆಗೆ ಒಳಪಡಿಸಬೇಕು. ಯಾವ್ಯಾವ ಸಚಿವರು ಹೇಗೆ ತಪ್ಪಿಸ್ಕೋತಾರೆ ಈ ಸರ್ಕಾರದಲ್ಲಿ ನೋಡಿ. ರಮೇಶ್ ಜಾರಕಿಹೊಳಿ ಪ್ರಕರಣ ಏನಾಯಿತು ಅನ್ನೋದು. ಹಾಗೆಯೇ ಫಾರ್ಟಿ ಪರ್ಸೆಂಟ್ ಆರೋಪವನ್ನು ಕರ್ನಾಟಕ ಗುತ್ತಿಗೆದಾರರ ಸಂಘ ಏನಿದೆ ಆ ಸಂಘನೇ ಪ್ರಧಾನಿಯವರಿಗೆ ದೂರು ಕೊಟ್ಟಿತ್ತು. ಅದ್ರ ಬಗ್ಗೆ ಯಾವ ತನಿಖೆಯೂ ನಡೆದಿಲ್ಲ, ಅದು ಹಾಗೇ ಇದೆ. ನಲವತ್ತು ಪರ್ಸೆಂಟ್ ಅನ್ನೋದು ಎಲ್ಲರಿಗೂ ಗೊತ್ತು. ಇದು ನಲವತ್ತು ಪರ್ಸೆಂಟ್ ಸರ್ಕಾರ ಅನ್ನುವ ಸ್ಥಿತಿಗೆ ಬಂದಿದೆ. ಇನ್ನು ಸಂತೋಷ್ ಪಾಟೀಲ್ ಪ್ರಕರಣವನ್ನು ತೆಗೆದುಕೊಳ್ಳಿ. ಅವರೊಬ್ಬ ಗುತ್ತಿಗೆದಾರರು. ಸೊ ಅವರಿಗೆ ಹಣ ಬಂದಿಲ್ಲ, ಮೌಖಿಕವಾಗಿ ಆದೇಶ ಈಶ್ವರಪ್ಪನವರು ನೀಡಿದ್ದಾರೆ ಅನ್ನುವುದಕ್ಕೆ ಅವರೇ ಹೇಳಿದ ಡೆತ್ ನೋಟ್ ಇದೆ. ಆದರೆ ಪೊಲೀಸರ ಪ್ರಕಾರ ಇದ್ಯಾವುದೂ ಕೂಡ ಸಾಕ್ಷ್ಯಾಧಾರ ಅಲ್ಲ. ಯಾಕೆಂದರೆ ಈಶ್ವರಪ್ಪನವರು ಅಪ್ಪಟ ಪ್ರಾಮಾಣಿಕರು. ಅವರ ಪ್ರಾಮಾಣಿಕತೆ ಶ್ರೀರಾಮಚಂದ್ರನ ನಂತರ ಅವರೇ, ಬೇರೆಯವರಿಲ್ಲ. ಅಷ್ಟು ನಿಷ್ಠರು, ಅಷ್ಟು ಪ್ರಾಮಾಣಿಕರು. ಆ ಕಾರಣಕ್ಕಾಗಿ ಅವರು ಹೊರಗೆ ಬರುವುದು ಮೊದಲೇ ನಿಶ್ಚಿತ ಆಗಿತ್ತು. ಯಾಕೆಂದರೆ ಪ್ರಾಮಾಣಿಕರಾಗಿದೆ. ಆದರೆ ಯಾವುದು ಪ್ರಾಮಾಣಿಕತೆ ಅಲ್ಲ ಅನ್ನೋದು ಮಾತ್ರ ಪ್ರಶ್ನೆ. ಅಪ್ಪಟ ಪ್ರಾಮಾಣಿಕ ಮನುಷ್ಯ ಅವರು. ಸೊ ನಿನ್ನೆ ಅವರು ಸಿಹಿ ತಿಂತ ಕೂತಿದ್ದನ್ನು ವಿಜುವಲ್ ನೋಡಿದ್ರು. ಸೊ ಅವ್ರು ಮೊದಲೇ ಹೇಳಿದರು, ತನಿಖೆಗಿಂತ ಮೊದಲೇ, ಇದರಿಂದ ನಾನು ಹೊರಗಡೆ ಬರ್ತೀನಿ. ಸೊ ಸಚಿವರಾಗಿದ್ದವರು ಇಂಥ ಹೇಳಿಕೆ ನೀಡ್ಬೋದು ತನಿಖೆ ನೀಡುವ ಸಂ ನಡೆಯುವ ಸಂದರ್ಭದಲ್ಲಿ. ಅದರ ಜೊತೆ ರಾಜ್ಯ ಪೊಲೀಸರು ಯಾರು ಮಾತು ಕೇಳ್ತಾರೆ? ರಾಜ್ಯ ಸರ್ಕಾರದ ಮಾತು ಕೇಳ್ತಾರೆ. ಆದ್ದರಿಂದ ಸಚಿವರ ವಿರುದ್ಧ ಕ್ರಮ ಕೈಗೊಳ್ಳುವ ಶಕ್ತಿಯಾಗಲಿ ನೈತಿಕತೆಯಾಗಲಿ ಪೊಲೀಸರಿಗೆ ಇಲ್ಲ. ಆದ್ದರಿಂದ ಅವರು ಹೊರಬರುವುದು ನಿಶ್ಚಿತ ಆಗಿತ್ತು. ಆದರೆ ಇದಾದ ಮೇಲೆ ನಾನು ವಾಹಿನಿಯೊಂದರಲ್ಲಿ ಸಂತೋಷ್ ಪಾಟೀಲ್ ಅವರ ಹೆಂಡತಿ ಕಣ್ಣೀರು ಹಾಕೋದನ್ನು ನೋಡಿದೆ. ಸತ್ಯ ಎಲ್ಲರಿಗೂ ಗೊತ್ತಿದೆ, ಆದರೆ ಸತ್ಯಕ್ಕೆ ಸಾಕ್ಷ್ಯಾಧಾರ ಇಲ್ಲ. ಬಹಳ ಸಂದರ್ಭದಲ್ಲಿ ಹಾಗೆ ಆಗುತ್ತೆ, ಸತ್ಯಕ್ಕೆ ಸಾಕ್ಷ್ಯಾಧಾರಗಳು ಸಿಗಲ್ಲ. ಸೊ ಆ ಕಾರಣಕ್ಕಾಗಿ ಅಸತ್ಯದ ಬೆನ್ನು ಹತ್ತಿದವರು ಭ್ರಷ್ಟಾಚಾರಿಗಳು ಬಚಾವಾಗ್ತಾರೆ. ಸೊ ಯಾಕೆಂದರೆ ಈಶ್ವರಪ್ಪನವರು ತುಂಬ ಪ್ರಾಮಾಣಿಕರು ಈ ಸರ್ಕಾರದ ದೃಷ್ಟಿಯಲ್ಲಿ. ಸೊ ನಿನ್ನೆ ಆ ಹೆಣ್ಣುಮಗಳು ಕಣ್ಣೀರು ಹಾಕ್ತಾ ಇದ್ರು, ನನ್ನ ಗಂಡನ ಸಾವಿಗೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ. ಆದರೆ ಈ ಕಣ್ಣೀರಿಗೆಲ್ಲ ಈ ಸರ್ಕಾರ ಕರಗಲ್ಲ. ಬೇಕಾದ್ರೆ ಅವ್ರು ಕಣ್ಣೀರು ಹಾಕ್ತಾರೆ. ಈಶ್ವರಪ್ಪನವರು ಕಣ್ಣೀರು ಹಾಕಿದರೆ ಅದಕ್ಕೆ ಬೆಲೆ ಬರ್ತಿತ್ತು. ಅದು ಯಾವುದು ಹೆಣ್ಣು ಮಗಳು ಪಾಪ ಕಣ್ಣೀರು ಹಾಕಿದರೆ ಈ ವ್ಯವಸ್ಥೆಯಲ್ಲಿ ಅದಕ್ಕೆ ಬೆಲೆ ಇಲ್ಲ. ದುಃಖಕ್ಕೆ ಅಸಹಾಯಕತೆ ಬೆಲೆ ಇಲ್ಲ. ಈವನ್ ಈ ಪ್ರಕರಣದಲ್ಲಿ ಈ ಕಾಮಗಾರಿಗಳು ಏನಿವೆ, ಕಾಮಗಾರಿಗಳು ನಡೆಯುವುದಕ್ಕೆ ಯು ಸಿ ಸಚಿವರ ಮೌಖಿಕ ಆದೇಶವೇ ಕಾರಣ ಅನ್ನುವ ಮಾತನ್ನು ಅಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೇಳಿದರು. ಕಾಮಗಾರಿಗಳು ನಡೆದಿದ್ದಕ್ಕೆ ಸಾಕ್ಷಿಗಳಿದ್ದವು, ಕಾಮಗಾರಿಯನ್ನು ಸಂತೋಷ್ ಪಾಟೀಲ್ ಮಾಡಿದರು, ಆದರೆ ದುಡ್ಡು ಬಿಡುಗಡೆ ಆಗಿರಲಿಲ್ಲ. ಸೊ ಈಗ ಪೊಲೀಸರು ಹೇಳೋ ಪ್ರಕಾರ ಯಾರು ಸಂತೋಷ್ ಪಾಟೀಲ್ ಇದ್ದರು ಅವರು ಆಪ್ತರಿಗೆ ಮತ್ತು ಈಶ್ವರಪ್ಪನವರ ಆಪ್ತರಿಗೆ ಸಂಪರ್ಕ ಇತ್ತು ಅನ್ನುವುದಕ್ಕೆ ಯಾವುದೇ ದಾಖಲೆಗಳು ಸಾಕ್ಷ್ಯಾಧಾರಗಳಿಲ್ಲ, ಯಾವುದಕ್ಕೂ ಸಾಕ್ಷ್ಯಾಧಾರಗಳೇ ಇಲ್ಲ. ಇಡೀ ಪ್ರಕರಣವನ್ನು ಗಮನಿಸ್ತಾ ಹೋಗಿ ನೀವು ಮೊದಲಿಂದ ನೀವು ನೋಡ್ತಾ ಇದ್ದರೆ, ಪ್ರಕರಣವನ್ನು ಫಾಲೋ ಮಾಡ್ತಾ ಇದ್ದರೆ, ಪ್ರತಿ ಹಂತದಲ್ಲೂ ಕೂಡ ಅವರ ಸಾವಿಗೆ ಈ ಸರ್ಕಾರವೇ ಕಾರಣ ಅನ್ನೋದು ಎಲ್ಲರಿಗೂ ಅನಿಸ್ತಾ ಐತೆ. ನೀವು ನೋಡ್ತಾ ಇದ್ದರೆ ನಿಮಗೂ ಅನಿಸುತ್ತೆ. ಸಂತೋಷ್ ಪಾಟೀಲ್ ಏನು ನಲವತ್ತು ಪರ್ಸೆಂಟ್ ಕಮಿಷನ್ ವ್ಯವಹಾರದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು, ಅದಕ್ಕೆ ಈ ಸರ್ಕಾರವೇ ಹೊಣೆಗಾರರು, ಹೊಣೆಗಾರಿಕೆಯನ್ನು ಸರ್ಕಾರ ಹೊರಬೇಕು, ಹಾಗೆ ಸಚಿವರು ಹೊರಬೇಕು ಅನ್ನೋದನ್ನು ನೀವು ಒಪ್ತೀರಿ. ನಿಮ್ಗೆ ಹೃದಯ ಇದ್ದರೆ, ನಿಮಗೆ ಮನಸ್ಸಿದ್ದರೆ, ನೀವು ಅಪ್ಪಟ ಮೋದಿ ಅಭಿಮಾನಿಯಾಗಿರಲಿ, ನೀವು ಅಪ್ಪಟವಾಗಿ ನೀವು ಈಶ್ವರಪ್ಪನ ಅನು ಅನುಯಾಯಿಯಾಗಿ, ಬಿ ಜೆ ಪಿ ಅನುಯಾಯಿಯಾಗಿ, ಅದನ್ನು ಬಿಟ್ಟು ನೋಡಿ ಈ ಪ್ರಕರಣವನ್ನು. ಅದನ್ನು ಬಿಟ್ಟು ನೋಡಿದರೆ ನಮಗೆ ಗೊತ್ತಾಗುತ್ತೆ ಈ ಪ್ರಕರಣದಲ್ಲಿ ಸರ್ಕಾರ ಜವಾಬ್ದಾರಿಯನ್ನು ಹೊರಲೇಬೇಕು. ಎಲ್ಲಿವರೆಗೆ ಬಂದಿದೆ ಅಂದರೆ, ನಾನು ಬೆಳಗ್ಗೆ ವಾಕಿಂಗ್ ಹೋದ ಸಂದರ್ಭದಲ್ಲಿ ನಮ್ಮ ಮನೆ ಹತ್ತಿರ ಇರುವ ಒಂದು ಹೋಟೆಲ್ನಲ್ಲಿ ಕಾಫಿ ಕುಡಿತಾ ಇದ್ದೆ. ಒಬ್ಬ ಗುತ್ತಿಗೆದಾರರು, ಅವರು ನನಗೆ ಗೊತ್ತಿರಲಿಲ್ಲ, ಬಿ ಬಿ ಎಂ ಪಿ ಗುತ್ತಿಗೆದಾರರು, ಅವರು ಬಂದು ಹೇಳಿದ್ರು, ನಾನು ಇಷ್ಟೆಲ್ಲ ಕಾಮಗಾರಿ ಮಾಡಿದ್ದೇನೆ ಸರ್, ನನಗೆ ದುಡ್ಡೇ ಬಿಡುಗಡೆ ಆಗದೆ ಒಂದು ವರ್ಷ ಆಯಿತು ಅಂತ. ನಾನು ಸುಮ್ಮನೆ ಲೈಟ್ರ್ ವೇ ಕೇಳಿದೆ, ಏನು ಫಾರ್ಟಿ ಪರ್ಸೆಂಟ್ ಕೊಟ್ಟಿದ್ದೀರಾ, ಫಾರ್ಟಿ ಪರ್ಸೆಂಟ್ ಕೊಡದೆ ಹೇಗ್ರಿ ಆಗುತ್ತೆ ಅಂತ ಜೋಕ್ ಮಾಡುವ ರೀತಿಯಲ್ಲಿ. ಅದಕ್ಕೆ ಅವ್ರು ಪ್ರತಿಕ್ರಿಯೆ ನೀಡ್ತಾ ಹೇಳಿದ್ರು, ಫಾರ್ಟಿ ಪರ್ಸೆಂಟ್ ಎಲ್ಲ ಈಗ ಹೊರಟೋಗಿದೆ ಸಾರಿ, ಫಾರ್ಟಿ ಏಯ್ಟ್ ಪರ್ಸೆಂಟಿಗೆ ಬಂದಿದೆ. ಒಬ್ಬ ಗುತ್ತಿಗೆದಾರ ನನ್ನ ಎದುರು ಹೇಳಿದ್ದು, ಇದು ನಲವತ್ತೆಂಟು ಪರ್ಸೆಂಟಿಗೆ ಬಂದಿದೆ, ನಲವತ್ತಕ್ಕೆ ನಿಂತಿಲ್ಲ ಅಂತ. ರಸ್ತೆ ರಸ್ತೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಈ ಕಮಿಷನ್ ಬಗ್ಗೆ ಮಾತನಾಡ್ತಾರೆ ಜನ, ಇಷ್ಟು ಕೊಡಬೇಕು ಅಂತ. ಗುತ್ತಿಗೆದಾರರ ಪರಿಸ್ಥಿತಿ ಹಾರಿಬಲ್ ಆಗೋಗಿದೆ. ಎಲ್ಲರತ್ರ ಮಾತಾಡ್ತಾರೆ, ಬೀದಿಲಿ ಬಿದ್ದ ಸತ್ಯ. ಆದರೆ ನಮ್ಮ ಪೊಲೀಸರಿಗೆ, ಉಡುಪಿ ಸೋ ಪೊಲೀಸರಿಗೆ ಇದು ಯಾವುದೂ ಕಾಣಲ್ಲ, ಸಾಕ್ಷ್ಯ ಇಲ್ಲ. ಯಾವ ಲಂಚ ಕೊಡೋ ನನ್ನ ಮಗ ಅವ್ನು ಸಾಕ್ಷ್ಯ ಇಟ್ಕೊಂಡು ಕೊಡ್ತಾನೇನ್ರಿ? ಅಥವಾ ತೆಗೆದುಕೊಂಡ್ರೆ ಸಾಕ್ಷ್ಯ ಇಟ್ಕೊಂಡು ತಗೋತಾರ? ಅವ್ರೇನು ಮೂರ್ಖರ? ಅವ್ರ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕು ಇದೆಯಾ? ಲಂಚ ತೆಗೆದುಕೊಳ್ಳುವುದೇನಿದೆ ಅದನ್ನು ಅಧಿಕೃತವಾಗಿ ತಗೊಳ್ಳಲ್ಲ, ಕೆಲವರನ್ನ ಹೊರತುಪಡಿಸಿ ಅಷ್ಟೇ. ಚೆಕ್ನಲ್ಲಿ ಲಂಚ ತಗೊಳ್ಳೋ ಪ್ರಕರಣಗಳಿವೆ, ಅದ್ರ ಬಗ್ಗೆ ಮಾತನಾಡಲ್ಲ. ಸೊ ಈ ಹಂತಕ್ಕೆ ತಂದು ಅದನ್ನು ನೀವು ಆ ಪ್ರಕರಣವನ್ನು ಮುಚ್ಚಿ ಹಾಕಿದ್ದೀರಿ. ಆದರೆ ಇದು ಬಿ ಜೆ ಪಿಗೆ ಹಾಂಟ್ ಮಾಡೇ ಮಾಡುತ್ತೆ. ಸಾರ್ವಜನಿಕರಿಗೆ ಗೊತ್ತಿರುವ ಸತ್ಯವನ್ನು ನೀವು ಅಂತ ಅಲ್ಲಗಳೆದರೆ ನೀವು ಸುಳ್ಳುಗಾರರು ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಜನ ತೀರ್ಮಾನ ಮಾಡ್ತಾರೆ, ಜನರಿಗೆ ಗೊತ್ತಿದೆ ಇದರಲ್ಲಿ ಎಲ್ಲೆಲ್ಲಿ ನಡೆಯುತ್ತೆ ಅಂತ. ಈಶ್ವರಪ್ಪನವರು ನನಗೆ ಯಾವುದೂ ಸಂಬಂಧ ಇಲ್ಲ ಅಂತ ಅನ್ಬೋದು, ಆದರೆ ಗುತ್ತಿಗೆದಾರರಿಗೆ ಗೊತ್ತಲ್ಲ, ಕಾಮಗಾರಿ ಮಾಡಿಸೋರಿಗೆ ಗೊತ್ತಲ್ಲ, ಕರ್ನಾಟಕದಲ್ಲಿರುವ ಸಾವಿರಾರು ಗುತ್ತಿಗೆದಾರರಿಗೆ ಸತ್ಯ ಗೊತ್ತಲ್ಲ. ಅವರ ಮುಖದ ಮೇಲೆ ಹೊಡೆದಾಗೆ ಸುಳ್ಳು ಹೇಳ್ಕೊಂಡು ಅಧಿಕಾರ ನಡೆಸ್ತಿರಲ್ಲ ನೀವು, ಇದು ಸರಿನಾ? ಎನಿವೆ ಈಶ್ವರಪ್ಪ ಈಗ ಮತ್ತೆ ಸಚಿವರಾಗುವುದಕ್ಕೆ ಟವಲ್ ಹಾಕ್ತಾ ಇದ್ದಾರೆ. ಪಕ್ಷದ ವರಿಷ್ಠರು ಏನು ಮಾಡ್ತಾರೋ ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿ ತೀರ್ಮಾನ ಮಾಡ್ತಾರಂತೆ. ಸೊ ಆದ್ದರಿಂದ ಅವರು ಬರ್ಬೋದು, ರಮೇಶ್ ಜಾರಕಿಹೊಳಿರು ಬರ್ಬೋದು. ಯಾರ್ಯಾರ ಮೇಲೆ ಆರೋಪಗಳಿದೆಯೋ ಆ ಆರೋಪಗಳನ್ನು ಮುಚ್ಚಾಕಿ ಅದರ ಮೇಲೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ಟು ಅವ್ರನ್ನ ಸಚಿವ ಸಂಪುಟ ತಗೊಂಡು ಇನ್ನಷ್ಟು ನುಂಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದಷ್ಟೇ ಇವರು ಮಾಡೋ ಇವರ ಹಣೆ ಬರ, ಇವ್ರ ಯೋಗ್ಯತೆ. ಚಪ್ಪಡಿ ಕಲ್ಲು ಎಳೆಯೋದು, ಪ್ರಕರಣಗಳೆಲ್ಲ ಮುಚ್ಚಾಕೋದು ಇದು ಮಾಡ್ತಾರೆ. ಸೊ ಎರಡನೇ ವಿಚಾರ ನಾನು ಮಾತನಾಡುವುದಕ್ಕೆ ಇವತ್ತು ಇಷ್ಟಪಟ್ಟಿದ್ದು ಮಹಮ್ಮದ್ ಜುಬೇರ್ ಬಗ್ಗೆ.
ಸೊ ಅವರು ಎಲ್ಲ ಏಳು ಪ್ರಕರಣಗಳೇನಿತ್ತು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಅವರಿಗೆ ಜಾಮೀನು ಕೊಟ್ಟಿದೆ. ಇದು ಇನ್ನೂ ಕೂಡ ನಾವು ನ್ಯಾಯಾಂಗದ ಮೇಲೆ ನಂಬಿಕೆ ಇಟ್ಟುಕೊಳ್ಳಬಹುದು. ಎಲ್ಲೋ ಒಳಗಡೆ ಆಸೆ ಕಂಡ್ರೆ, ಯಾಕೆಂದರೆ ಇಡೀ ಸಂವಿಧಾನವನ್ನು ರಕ್ಷಿಸಬೇಕಾದಂಥದ್ರಲ್ಲಿ ನ್ಯಾಯಾಂಗನೂ ಇದೆ, ಪತ್ರಿಕಾರಂಗನೂ ಇದೆ ಅಲ್ವಾ? ಆದರೆ ಇವೆರಡು ಯಾವ ರೀತಿ ಇವತ್ತು ಕೆಲಸ ಮಾಡ್ತಿದ್ದಾವೆ ಅನ್ನೋದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಆದರೆ ಚಂದ್ರಚೂಡ್ ಅವರ ನೇತೃತ್ವದ ಪೀಠ ನಿನ್ನೆ ಮೊಹಮ್ಮದ್ ಜುಬೇರ್ ಅವರಿಗೆ ಅವರು ಜಾಮೀನನ್ನು ಕೊಟ್ಟಿದ್ದಾರೆ. ಮೊಹಮ್ಮದ್ ಜುಬೇರ್ ಬೆಂಗಳೂರಿನವರು, ಆಲ್ಟ್ ನ್ಯೂಸ್ನ ಸಹ ಸಂಸ್ಥಾಪಕರು. ಅವರ ಟ್ವೀಟ್ನಿಂದ ಹಿಡಿದು ನೀವು ಆಲ್ಟ್ ನ್ಯೂಸ್ ಕೆಲಸ ಮಾಡುತ್ತಿರುವುದು ಹೇಗೆ ಅಂತ ಗಮನಿಸಬೇಕು. ಎಲ್ಲ ಸುಳ್ಳುಗಳನ್ನು ಬೆತ್ತಲೆಗೊಳಿಸುವ ಕೆಲಸವನ್ನು ಆಲ್ಟ್ ನ್ಯೂಸ್ ಮಾಡ್ತಾ ಬಂತು. ಗೋಧಿಯ ಮೀಡಿಯಾ ಎಷ್ಟೆಷ್ಟು ಸುಳ್ಳುಗಳನ್ನು ಹೇಳುತ್ತೆ, ಎಲ್ಲೆಲ್ಲಿ ಎಷ್ಟು ಪ್ರತಿ ಒಂದು ಪ್ರಕರಣವನ್ನು ಎತ್ತಿಕೊಂಡು ಅವರು ಜನರ ಮುಂದೆ ಸತ್ಯ ಇಡೋದು ಪ್ರಾರಂಭ ಮಾಡ್ತಾರೆ. ಆದರೆ ಬಿ ಜೆ ಪಿ ಸರ್ಕಾರಕ್ಕೆ ಅವ್ರ ಮೇಲೆ ಸಿಟ್ಟು ಬರೋದಕ್ಕೆ ಕಾರಣ ಅಂದರೆ ನೂಪುರ್ ಶರ್ಮಾ ಅವರ ಪ್ರಕರಣ. ನೂಪುರ್ ಶರ್ಮಾ ಅವರು ಆ ಟಿ ವಿಯ ಒಂದರಲ್ಲಿ ಕುಳಿತು ಟೈಮ್ಸ್ ನೌನಲ್ಲಿ ಮಾಡಿರುವ ಮಾತನ್ನು ಟ್ವೀಟ್ ಮಾಡಿದ್ದವರು ಮೊಹಮ್ಮದ್ ಜಬೀರ್ ಅವರು. ಸೊ ಈ ಪ್ರಕರಣವನ್ನು ಎತ್ತಿಕೊಂಡು ಅವರ ಮೇಲೆ ಷಡ್ಯಂತ್ರವನ್ನು ನಡೆಸಲಾಯಿತು. ಉತ್ತರ ಪ್ರದೇಶ ಒಂದರಲ್ಲಿ ಏಳು ಪ್ರಕರಣವನ್ನು ದಾಖಲಾಯಿಸ್ ದಾಖಲಿಸಲಾಯಿತು. ದೆಹಲಿಯಲ್ಲಿ ಬೇರೊಂದು ಪ್ರಕರಣಕ್ಕೆ ಯಾವುದೋ ಎರಡೂವರೆ ವರ್ಷದ ಹಿಂದೆ ಮಾಡಿದ ಒಂದು ಟ್ವೀಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೊ ವಿಚಾರಣೆಗೆ ಕರೆಸಿ ಇನ್ನೊಂದು ಪ್ರಕರಣದಲ್ಲಿ ಅವರು ಬಂಧಿಸಲಾಯಿತು. ಸುಮಾರು ಇಪ್ಪತ್ತು ದಿನಗಳಿಗೂ ಹೆಚ್ಚು ಕಾಲ ಅವರು ಜೈಲಿನಲ್ಲಿ ಕಳೀಬೇಕಾಯಿತು. ಸೊ ಅವರಿನ್ನು ಟ್ವೀಟ್ ಮಾಡದಂತೆ ತಡೆಯಬೇಕು ಅಂತೇಳಿ ಸರ್ಕಾರಿ ಪರ ವಕೀಲರು ನ್ಯಾಯಾಲಯದ ಮುಂದೆ ವಾದಿಸ್ತಾರೆ. ಆಗ ನ್ಯಾಯಾಲಯ ಕೆಲವೊಂದು ಅಬ್ಸರ್ವೇಷನ್ ಮಾಡಿದ್ದು ನನಗೆ ತುಂಬ ಖುಷಿಯನ್ನು ಕೊಡ್ತು. ಅವರೊಬ್ಬ ಪತ್ರಿಕೋದ್ಯಮಿ, ಅವರ ಹತ್ರ ಟ್ವೀಟ್ ಮಾಡಬೇಡಿ ಅಂತಂದರೆ ಒಬ್ಬ ವಕೀಲರ ಹತ್ರ ವಾದ ಮಾಡಬೇಡಿ ಅಂತ ಹೇಳಿದಂತೆ. ಅಷ್ಟೇ ಅಲ್ಲ, ಅವರು ಇನ್ನು ಟ್ವೀಟ್ ಮಾಡದಂತೆ ತಡೆ ಒಡ್ಡಿ ಅಲ್ರಿ, ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂತೆ ತಡೆಯುವ ಈ ಜನತಂತ್ರ ವಿರೋಧಿ ಮನಸ್ಥಿತಿಯನ್ನು ಗಮನಿಸ್ತಾ ಹೋಗಿ ನೀವು. ನ್ಯಾಯಾಲಯ ಅದಕ್ಕೂ ತಿರಸ್ಕರಿಸ್ತು, ಸಾಧ್ಯ ಇಲ್ಲ. ಅವರು ಪತ್ರ ಅವ್ರು ಪತ್ರಕರ್ತರೇ ಅಲ್ಲ ಅಂತ ವಾದ. ಯಾರು ಪತ್ರಕರ್ತರು? ಅರ್ನಬ್ ಗೋಸ್ವಾಮಿ ಮಾತ್ರ ಪತ್ರಕರ್ತನ? ಇಲ್ಲಿ ಕುತ್ಕೊಳ್ಳೋ ಗೋಧಿ ಮೀಡಿಯಾದವ್ರು ಮಾತ್ರ ಪತ್ರಕರ್ತರು? ಯಾರು ಸತ್ಯವನ್ನು ಹೇಳ್ತಾರೋ ಅವ್ರು ಪತ್ರಕರ್ತರು ಅಲ್ವೋ? ಯಾರು ಸ್ವತಂತ್ರ ಪತ್ರಿಕೋದ್ಯಮವನ್ನು ಮಾಡ್ತಾರೆ ಅವರು ಪತ್ರಿಕೋದ್ಯಮಿಗಳಲ್ವೋ? ಏನು ಸರ್ಕಾರದ ನಿಲುವೇ ಇದಕ್ಕೆ ಸಂಬಂಧಪಟ್ಟಾಗೆ? ಸರ್ಕಾರ ಈ ಬಗ್ಗೆ ಏನು ಹೇಳುತ್ತೆ?
ಆದರೆ ಇಡೀ ಪ್ರಕರಣ ದ್ವೇಷಪೂರಿತವಾಗಿತ್ತು. ಈ ಏಳು ಪ್ರಕರಣಗಳಿವೆಯಲ್ಲ, ಅದರಲ್ಲಿ ಯಾವುದೋ ಒಂದು ಪ್ರಕರಣವನ್ನು ಯಾವುದೋ ಒಂದು ಸುದರ್ಶನ್ ಟಿ ವಿನ ಯಾವುದೋ ಒಂದು ಚಡ್ಡಿ ಟಿ ವಿ ಇದೆ, ಆ ಚಡ್ಡಿ ಟಿ ವಿಯ ಒಬ್ಬ ಸಿಬ್ಬಂದಿ ದೂರು ಕೊಡ್ತಾರೆ, ಪೊಲೀಸರು ಇದು ಮಾಡ್ತಾರೆ. ಅದರ ಜೊತೆಗೆ ನ್ಯಾಯಾಲಯ ಇಡೀ ಪ್ರಕರಣವನ್ನು ಈಗ ದೆಹಲಿಗೆ ಇದು ಮಾಡಿದೆ, ದೆಹಲಿಗೆ ಸ್ಥಳಾಂತರಿಸಿದೆ, ದೆಹಲಿಯಲ್ಲಿ ನಡೀಲಿ ಅಂತ. ಉತ್ತರ ಪ್ರದೇಶ ಸವಾಸನೆ ಬೇಡ ಅಂತ ಗೊತ್ತಿದೆ, ಉತ್ತರ ಪ್ರದೇಶ ಏನು ಅಂತ ನ್ಯಾಯಾಲಯಕ್ಕೆ ಗೊತ್ತಿದೆ, ದೇಶದಲ್ಲಿ ಎಲ್ಲರಿಗೂ ಗೊತ್ತಿದೆ, ನನಗೂ ಗೊತ್ತಿದೆ. ನಾನು ಭಾಳ ಸಲ ಉತ್ತರ ಪ್ರದೇಶದಲ್ಲಿ ಓಡಾಡಿದ್ದೆ. ಅಲ್ಲಿ ಬಡತನ ತಾಂಡವಾಡ್ತಾ ಇದೆ, ಅಭಿವೃದ್ಧಿ ಇಲ್ಲ, ಅಲ್ಲಿಯ ಗ್ರಾಮಾಂತರ ಪ್ರದೇಶದ ಜನರು ಬದುಕಿದೆಯಲ್ಲ ಅದು ಅಸಹನೀಯವಾಗಿದೆ. ಇದು ಯಾವುದು ಕೂಡ ಯೋಗಿ ಆದಿತ್ಯನಾಥ್ ಅಂತವ್ರಿಗೆ ಕಾಣಲ್ಲ, ಅವರಿಗೆ ಇದು ಯಾವುದು ಮುಖ್ಯ ಅಲ್ಲ. ಅವರಿಗೆ ಮುಖ್ಯ ಆಗುವುದು ಅವರು ತೊಟ್ಟಿರ್ತಾರಲ್ಲ ಬಟ್ಟೆ, ಅದು ಅವರಿಗೆ ಮುಖ್ಯವಾಗುವುದು ಜಪ ಮಾಡುವುದು, ಅವರಿಗೆ ಮುಖ್ಯ ಆಗುವುದು ದ್ವೇಷವನ್ನು ಬಿತ್ತುವ ಮೂಲಕ ಸಮಾಜವನ್ನು ಒಡೆಯುವಂಥದ್ದು. ಸಮಾಜವನ್ನು ಒಡೆದು ಬಹುಸಂಖ್ಯಾತ ರಾಜಕಾರಣವನ್ನು ಮಾಡಿ ಬಹುಸಂಖ್ಯಾತರ ಮತಗಳನ್ನು ತನ್ನ ಬುಟ್ಟಿಗೆ ಹಾಕಿಕೊಂಡು ಅಧಿಕಾರ ನಡೆಸುವುದು. ಕನಿಷ್ಠ ಬದ್ಧತೆ. ಈ ಸಮಾಜದಲ್ಲಿ ಹುಟ್ಟಿದ ಮೇಲೆ ನಮಗೊಂದು ಬದ್ಧತೆ ಇರಬೇಕು. ನೀವು ರಾಜಕಾರಣಿಗಳಿಗೂ ಆ ಬದ್ಧತೆ ಇರಬೇಕು, ಪತ್ರಿಕೋದ್ಯಮಿಗಳಿಗೂ ಆ ಬದ್ಧತೆ ಇರಬೇಕು, ನ್ಯಾಯಾಲಯಕ್ಕೂ ಆ ಬದ್ಧತೆ. ಯಾವುದು ಬದ್ಧತೆ? ಸಂವಿಧಾನಕ್ಕೆ ಬದ್ಧವಾಗಿರುವುದು. ಸಂವಿಧಾನ ಏನನ್ನ ಹೇಳಿದೆ ಅದು ಮುಖ್ಯ ಹೊರತು ಇನ್ನೇನು ಅಲ್ಲ. ಆದರೆ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ನೀಡಿದವರೆಲ್ಲ ತಪ್ಪಿಸ್ಕೊಂಡು ಹೋಗ್ತಾರೆ, ಅವ್ರ ಮೇಲೆ ಕೇಸೇ ಇಲ್ಲ. ಅವನು ಯಾವ ಕೇಂದ್ರ ಸಚಿವ, ಅವನು ಗುಂಡೋಡಿಗೆ ಸಾಲ ಅಂಕೋ ಅಂತ, ಅವನ ಮೇಲೆ ಕೇಸಿಲ್ಲ. ಅದು ಯಾವುದು ಧರ್ಮ ಸಂಸತ್ತಂತೆ, ಅದು ಧರ್ಮ ಸಂಸತ್ತಲ್ಲ, ಅದು ಅಧರ್ಮ ಸಂಸತ್ತು. ಹಿಂದೂ ಧರ್ಮವನ್ನು ನಾಶಪಡಿಸುವುದಕ್ಕೆ ಹುಟ್ಟಿರುವಂಥ ಸಂಸತ್ತು. ಅಲ್ಲಿ ಕುಳಿತ ಕಾವಿದಾರಿಗಳು ಆಡುವ ಮಾತುಗಳು, ಯಾವುದೋ ಒಂದು ಕಮ್ಯುನಿಟಿಯ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಸಿ ಅಂತಂದರೆ ಅದು ಏನೂ ಆಗಲ್ಲ. ಯಾವನೊಬ್ಬ ಪತ್ರಕರ್ತ ಒಂದು ಟ್ವೀಟ್ ಮಾಡಿದ ಸತ್ಯವನ್ನು ಹೊರಗಾಕ್ತಾನೆ ಅಂತಂದರೆ ಅದು ದೊಡ್ಡ ಇಶ್ಯೂ, ಅದು ದೇಶದ್ರೋಹ, ಅದು ಸಮುದಾಯಗಳ ನಡುವೆ ಸಂಘರ್ಷವನ್ನು ಉಂಟು ಮಾಡುತ್ತಂತೆ. ಮೊಹಮ್ಮದ್ ಜಬೀರ್ ಅವರು ಏನು ಟ್ವೀಟ್ ಮಾಡ್ತಾರೆ, ಅವರೇನು ಸತ್ಯವನ್ನು ಹೊರಗಾಕ್ತಿದ್ರು, ಹೊರಗೆ ಹಾಕ್ತಿದ್ದಾರೆ, ಅದು ಸಮಾಜವನ್ನು ಒಡೆಯುತ್ತಂತೆ. ಏನು ಇವರದ್ದೆಲ್ಲ ಸಂಘ ಪರಿವಾರದವ್ರದ್ದು, ಅವ್ರ ಹೇಳಿಕೆಗಳು ಸಮಾಜವನ್ನು ಒಡೆಯಲ್ವೋ? ಸಾಲಂಕೋ ಮಾರೋ ಅಂದರೆ ಅದು ಸಮಾಜವನ್ನು ಒಡೆಯುವಲ್ವೋ? ಒಂದು ಧರ್ಮವನ್ನು ಟಾರ್ಗೆಟ್ ಮಾಡಿ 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 ಕುಳಿತುಕೊಳ್ಳಿದ್ರೆ ಅದು ಸಮಾಜವನ್ನು ಒಡೆಯುವಲ್ವ? ಯಾವುದು ಸಮಾಜವನ್ನು ಒಡೆಯುವುದು? ಯಾವುದು ಸಮಾಜ? ಭಾರತದ ಸಂವಿಧಾನದ ಪ್ರಕಾರ ಒಂದು ಸಮಾಜ, ಇಂಡಿಯಾ ಅನ್ನುವ ಈ ದೇಶ ಇದೆಯಲ್ಲ, ಸಮಾಜ ಯಾವುದು ಇಲ್ಲಿ?
ಇಡೀ ಈ ದೇಶದಲ್ಲಿ ಸಂವಿಧಾನ ಹೇಳುತ್ತೆ ಇದು ಹಿಂದೂ ರಾಷ್ಟ್ರ ಅಲ್ಲ, ಮತ್ತು ಈ ದೇಶದ ಜನ ಏನಿದ್ದಾರೆ ಅವ್ರು ಯಾವತ್ತೂ ಕೂಡ ಇದು ಹಿಂದೂ ರಾಷ್ಟ್ರ ಆಗೋದಕ್ಕೆ ಅವಕಾಶ ಕೊಡಲ್ಲ, ಹಿಂದುತ್ವವೇ ಸಂವಿಧಾನ ಆಗೋದಕ್ಕೆ ಅವಕಾಶ ಕೊಡಲ್ಲ, ಮನುವಾದವೇ ಸಂವಿಧಾನ ಆಗೋದಕ್ಕೆ ಅವಕಾಶ ಕೊಡಲ್ಲ. ಈ ದೇಶದ ಆಂತರಿಕ ಶಕ್ತಿ ಇದೆ ಅವರು. ಇದಕ್ಕೆ ಪ್ರತಿಭಟನೆ ಆಗೇ ಆಗುತ್ತೆ. ಈ ಸಮಾಜವನ್ನು ಉಳಿಸ್ಕೋಬೇಕಾದ ಜವಾಬ್ದಾರಿ ಇದೆ. ಇನ್ನೂ ಕೂಡ ಈ ದೇಶದಲ್ಲಿ ಆರೋಗ್ಯಪೂರ್ಣ ಮನಸ್ಥಿತಿಯ ಜನರ ಸಂಖ್ಯೆ ಹೆಚ್ಚಿದೆ ಅಂತ ನಂಬಿದರೆ ಮಾತಾಡಲ್ಲ, ಭಾಳಷ್ಟು ಜನ ಮಾತಾಡಲ್ಲ, ಅವ್ರಿಗೆ ಭಯ ಇದೆ, ಇನ್ನೊಂದಿದೆ. ಈ ಸಂಘ ಪರಿವಾರ ಶ್ರೀರಾಮ್ ಸೇನೆ ಅಂತ ಆಟಗಳು ಏನಿವೆ ಇದನ್ನು ಈ ದೇಶದ ಜನ ಒಪ್ಕೊಳ್ಳಲ್ಲ, ಅದನ್ನು ಈ ದೇಶ ಒಪ್ಕೊಳ್ಳಲ್ಲ. ಇರುವೆ ಒಂದು ಮೊಹಮ್ಮದ್ ಜುಬೇರ್ ಅವರ ಬಿಡುಗಡೆ ನನಗೆ ಅತಿ ಸಂತೋಷವನ್ನು ನೀಡಿದೆ. ಅದರ ಜೊತೆಗೆ ಈಶ್ವರಪ್ಪ ಕಳಂಕರಹಿತರು, ಎಲ್ಲಿವರೆಗೆ ಬಂತು ನೋಡಿ ಈ ಸ್ಥಿತಿ ಇದೆ. ಆ ಬಗ್ಗೆ ನನಗೆ ದುಃಖ ಇದೆ. ಒಂದು ಸಂತೋಷ ದುಃಖ ಎರಡರ ನಡುವೆ ಈ ಬೆಳಗಿನ ಸುದ್ದಿ ವಿಶ್ಲೇಷಣೆಯನ್ನು ಮಾಡಿದ್ದೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅದರಂತೆ ನನ್ನ ಚಾನಲನ್ನು, ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡುವ ಮೂಲಕ ನನ್ನ ಧ್ವನಿಯನ್ನು ಉಳಿಸಿ, ಆ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವಂತೆ ಮಾಡಿ, ಅದರ ಮೂಲಕ ಇಲ್ಲಿಯ ಜನತಂತ್ರ ವ್ಯವಸ್ಥೆ ಉಳಿಯುವಂತೆ ಮಾಡಿ, ಸರ್ವಧರ್ಮ ಸಮನ್ವಯ ಭಾವ ಉಳಿಯುವುದಕ್ಕಾಗಿ ನಾವೆಲ್ಲ ಸೇರಿ ಧ್ವನಿ ಎತ್ತೋಣ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.